ಬಸ್ತಿ ಓರಿ ಮಗ ಇದು. ದನ ಕಾಯೋನು ಅಂದ್ರೆ ಹಿಂದೆ ತುಂಬಾ ಅಗೌರವ ಇತ್ತು. ಇವತ್ತು ದನ ಕಾಯೋನು ಅಂದ್ರೆ ಚಿನ್ನ ಕಾಯೋನ್ ಇದ್ದಂಗೆ.
ರೈತರಾದ್ರೇನು, ನನಗ್ ತುಂಬಾ ಹೆಮ್ಮೆ ಅಪ್ಪ ನಮ್ಮ ಅಪ್ಪನ ಬಗ್ಗೆ. ನಾನು ಕಾಲೇಜ್ಗೆ ಹೋಗುವಾಗ ಬರುವಾಗ ಪ್ರತಿ ಸಲಾನು ಪ್ರತಿ ದಿನ.
ಒಂದು ದಿನ ಕೂಡ ಈ ಮನೆ ಹತ್ರ ಓರಿ ಇಲ್ಲ ಅಂತ ಬಂದಂತವ್ರು ಯಾರು ವಾಪಸ್ ಹೋಗಿಲ್ಲ.
ಇವತ್ತು ಬಸ್ತಿ ಓರಿಗೆ ಮಗಳಿಗಾಗ್ಬೋದು ಮಕ್ಳಿಗಾಗ್ಬೋದು
ಈಗ ಯಾರೋ ಒಬ್ಬ ಬಂದು ಒಂದು ಐನೂರು ರೂಪಾಯಿ ಕೊಟ್ಬಿಡ್ತು ಅಂದ್ರೆ ಏಂತಕ್ ಸಾಕಾಯ್ತದೆ?
ಹತ್ತು ಹಸ ಸಾಕಿದ್ರೆ ಮಿನಿಮಮ್ ಐದು ಲಕ್ಷ ರೂಪಾಯಿ ಸಂಪಾದನೆ ಮಾಡ್ಬೋದು. ಓರಿ ಲಾಭ ನಷ್ಟಕ್ಕಿಂತ ಈ ತಳಿ ಉಳಿಬೇಕು. ಬೆಂಗಳೂರಿಗೆ ಗುಳ್ಳೆ ಹೋಗೋರೆ ಆ ಜನಕ್ಕೆ ಮಾರ್ಗದರ್ಶಕವಾಗಿ ಎರಡು ಲಕ್ಷ ರೂಪಾಯಿವರೆಗೂ ಪೇಮೆಂಟ್ ನ ಇದ್ ಮಾಡ್ತಾ ಇದೀವಿ ಮಿಲ್ಕಿಂಗ್ ಅಲ್ಲಿ. ಬಸ್ತಿ ಓರಿ ಕೂಡ ಮೂರು ರಾಜ್ಯದಲ್ಲಿ ಹೆಸರು ಮಾಡಿತ್ತು. ಬೆಂಗಳೂರಿಗೆ ಹೋಗಿ ಹತ್ತು ಸಾವಿರ ರೂಪಾಯಿ ಹದಿನೈದು ಸಾವಿರ ರೂಪಾಯಿಗೆ ಸಂಬಳಕ್ಕೆ ಸೇರ್ಕೊಂಡು ಯಾರೋ ಕೈ ಕೆಳಗಡೆ ಮಾಡೋದ್ಕಿಂತ
ಸಾವಿರಾರು ರೂಪಾಯಿ ಕೊಟ್ರು ಬೆಣ್ಣೆ ಸಿಗ್ತಾ ಇಲ್ಲ.
ಇದ್ರೆ ಕೊಡ್ಬೋದು, ಇಲ್ಲ ಅಂದ್ರೂ ಸಂತೋಷವಾಗಿ ಬಿಟ್ಟು ಕಳಿಸ್ತೀವಿ.
Hi Mister all in one Raitha YouTube channel ಕಡೆಯಿಂದ ಸ್ವಾಗತ. ನಾವ್ ಇಷ್ಟು ದಿವಸ ವಿಡಿಯೋ ಮಾಡಕ್ ಆಗಿರ್ಲಿಲ್ಲ, ಇವತ್ತಿಂದ ವಿಡಿಯೋ ಶುರು ಮಾಡಿದೀವಿ. ಇಷ್ಟು ದಿವಸ ಹೇಗೆ ಸಪೋರ್ಟ್ ಮಾಡ್ತೀರಿ ಹಾಗೆ ಸಪೋರ್ಟ್ ಮಾಡಿ. ನಮ್ ಜೊತೆ ನೀಡಸಾಲೆ ಅವರು ಓರಿ ಸಾಕಿರೋ ಅಣ್ಣವ್ರವ್ರೆ, ಅವ್ರ ಪರಿಚಯ ಮಾಡ್ಕೊಂಡು ಯಾವ ಊರು ಏನು ಎಲ್ಲಿ ಬರ್ತದೆ ಎಲ್ಲ ಕೇಳ್ಕೊಂಡು ವಿಡಿಯೋ ಶುರು ಮಾಡೋಣ ಬನ್ನಿ. ಅಣ್ಣ ನಿಮ್ಮ ಹೆಸರು?
ಯೋಗೇಶ್ ಅಂತ.
ಅಣ್ಣ ಇದು ಯಾವ ಊರು, ಯಾವ ತಾಲೂಕು ಅಣ್ಣ?
ನೀಡಸಾಲೆ, ಕುಣ್ ಕುಣಿಗಲ್ ತಾಲೂಕು, ತುಮಕೂರು ಜಿಲ್ಲೆ.
ಹಾ.
ಏನ್ ಈ ಓರಿ ಇರೋದು ಸೆಂಟ್ರ್ ಪ್ಲೇಸ್ ಮದ್ದೂರು ಮತ್ತೆ ಚನ್ನಪಟ್ಟಣ, ಕುಣಿಗಲ್ ತಾಲೂಕು ಕೇಂದ್ರ ಬಿಂದುವಾಗಿರ್ತಕ್ಕಂಥ ಓರಿ ಇದು.
ಹಾ ಅಣ್ಣ.
ಬಸ್ತಿ ಭೈರವ ಭೈರವ ಅಂತ ಹೆಸರಿಕ್ಕಿದ್ವಿ. ಬಸ್ತಿ ಬಲರಾಮನ್ ಮಗ, ಬಸ್ತಿ ಓರಿ ಮಗ ಇದು.
ಹಾ.
ಸುಮಾರು ಈಗ ಬಂದು ನಮ್ಮ ಮನೆಗೆ ಮೂರು ವರ್ಷ ಆಯ್ತು. ಇನ್ನ ಕರುನಲ್ಲಿ ತಂದಿದ್ದು. ಈ ರಾಮನಗರ ದೇವಿ ಸಿದ್ದಳ್ಳಿ ಹತ್ರ ರಾಜಣ್ಣ ಅಂದ್ಬಿಟ್ಟು ಕೊಡ್ಸಿದ್ರು. ಶ್ರೀ ಶ್ರೀಕಾಂತ್ ಅಂದ್ಬಿಟ್ಟು ನಮ್ಮ ಸ್ನೇಹಿತರು ಕೊಡ್ಸಿದ್ದು. ಒಂದ್ ಮೂರು ವರ್ಷದಿಂದ ಒಂದು ಒಳ್ಳೆ ಉತ್ತಮವಾದಂತ ಕರುಗಳು ಬೀಳ್ತಾವೆ. ಏನ್ ಇವತ್ತು ರೈತರು ಏನವ್ರೆ, ಏನು ಬೆಂಗಳೂರಿಗೆ ಗುಳ್ಳೆ ಹೋಗೋರೆ, ಆ ಜನಕ್ಕೆ ಮಾರ್ಗದರ್ಶಕವಾಗಿ ಆದರ್ಶವಾಗಿ ಬದುಕಬೇಕು ಅನ್ನೋದು ಒಂದು ದನಗಳನ್ನ ಸಾಕಿ ಒಂದು ಸಣ್ಣ ರೈತನ ಪ್ರಯತ್ನ ಅದ್ಭುತವಾಗಿ ನಡೀತಾ ಇದೆ. ಏನ್ ಇವತ್ತು ನಮ್ಮ ಮನೇಲಿ ಒಂದು ಮೂವತ್ತು ರಾಸುಗಳನ್ನ ಕಟ್ಕೊಂಡಿದೀವಿ. ಎರಡು ಲಕ್ಷ ರೂಪಾಯಿವರೆಗೂ ಪೇಮೆಂಟ್ ನ ಇದ್ ಮಾಡ್ತಾ ಇದೀವಿ ಮಿಲ್ಕಿಂಗ್ ಅಲ್ಲಿ. ಬಟ್ ಓರಿಲೂ ಕೂಡ ಉತ್ತಮವಾದಂತ ಒಂದು ಇದನ್ನ ಹೆಸರನ್ನ ಮಾಡಿದ್ದಾರೆ. ನಮ್ಮ ತಂದೆ ಹೆಸರು ಓರಿ ಮಂಜಣ್ಣ ಅಂತ.
ಏನಣ್ಣ ಹಳ್ಳಿ ಕಾರ್ ಸಾಕ್ಬೇಕು ಅಂತ ಏನಣ್ಣ ನಿಮ್ಗೆ ಆಸಕ್ತಿ?
ಹಳ್ಳಿ ಕಾರು ಅಂದ್ರೆ ಇವತ್ತು ನಮ್ಮ ಮುತ್ತಾತರ ಕಾಲದಿಂದನೂ ನಾವು ಓರಿ ಹಿರೇಗೌಡನ ಮೊಮ್ಮಗ ನಮ್ಮಪ್ಪ ಓರಿ ಮಂಜಣ್ಣ.
ಹಾ ಅಣ್ಣ.
ಇವತ್ತು ಅವರ ಪರಂಪರೆನ ಉಳಿಸ್ಕೊಂಡು ಹೋಗ್ಬೇಕು ಅನ್ನೋದು ನಮ್ಮ ಆಸೆ.
ಅಣ್ಣ ಎಷ್ಟ್ ದಿವ್ಸ ಆಯ್ತು ಅಣ್ಣ ತಂದಿದ್ದು ಓರಿನ?
ಇತ್ತಂದು ಮೂರು ವರ್ಷ ಆಯ್ತು ಕಣಪ್ಪ.
ಎಷ್ಟಲ್ಲಿ ಇದ್ದಾಗ ತಂದಿದ್ರು ಅಣ್ಣ?
ಎರಡು ಎರಡು ವರ್ಷ ಎಂಟು ತಿಂಗಳಾಯ್ತು. ಅಲ್ಲಿ ಆಗಿರ್ಲಿಲ್ಲ ಇನ್ನ.
ಎಷ್ಟಲ್ ಆಗ ಈಗ ಎಷ್ಟಲ್ಲು ಅಣ್ಣ?
ಆರಲ್ಲಿದೆ.
ಏನ್ ಓರಿ ಹೆಂಗೆ ಅಣ್ಣ, ಹಸ್ಗಳೆಲ್ಲ ಹೆಂಗ್ ಬರ್ತಾವಿಲ್ಲಿ?
ಒಳ್ಳೆ ಕ್ರಾಸಿಂಗ್ ಅದೇ ಮಗ. ಒಂದು ವಾರದಲ್ಲಿ ಒಂದು ಐದರಿಂದ ಆರು ಹಸು ಬರ್ತದೆ. ಈ ಭಾಗದಲ್ಲಿ ಸ್ವಲ್ಪ ಹಳ್ಳಿಕಾರ್ ಕಡಿಮೆ ಇರೋದ್ರಿಂದ ಸುಮಾರು ನಾಗಮಂಗಲ ತಾವಿಂದ ಮಂಡ್ಯ, ಗೆಜಲಗೆರೆ, ಮದ್ದೂರು, ಕೊಕ್ರೆಬೆಳ್ಳೂರು, ಈ ಕಡೆ ಚನ್ನಪಟ್ಟಣದ ಕಡೆಯಿಂದನೂ ಹಸುಗಳು ಬರ್ತಾ ಇದೆ.
ಹಾ. ಏನ್ ಚಾರ್ಜ್ ಮಾಡ್ತೀರಿ ಅಣ್ಣ?
ಐನೂರು ರೂಪಾಯಿ ಮಾಡಿದ್ವಿ.
ಅಣ್ಣ ಈಗ ಓರಿ ಕಟ್ಬಿಡ್ತಾರೆ ಅಣ್ಣ, ಸಾಕದ್ರ ಬಗ್ಗೆ ಹೆಂಗ್ ಹೇಳ್ತೀರಿ ಅಣ್ಣ? ಏನೇನು ತಿಂಡಿ ಇವಕ್ಕೆಲ್ಲ?
ಈಗ ತುಂಬಾ ಜನ ಹೇಳ್ತಾರೆ ನನ್ ಬೆಣ್ಣೆ, ಹಾಲು, ತುಪ್ಪ ಅದೆಲ್ಲ ಏನಿಲ್ಲ, ಉತ್ತಮವಾದಂತ ಕಾಳುಗಳನ್ನ ಒಂದ್ ಎಂಟೊಂಬತ್ ತರ ಕಾಳುಗಳನ್ನ ಪುಡಿ ಮಾಡಿ ನೀಟಾಗಿ ಕೊಟ್ರೆ ಸಾಕಣಪ್ಪ ಓರಿಗೆ.
ಅಣ್ಣ ಈಗ ನೀವು ಓರಿ ತಂದಿದ್ದೀರಿ ಅಲ್ವಾ, ಹೆಂಗ್ ಸೆಲೆಕ್ಷನ್ ಮಾಡ್ಕೊಂತೀರಿ? ಓರಿ ಸೆಲೆಕ್ಷನ್ ಮಾಡ್ಬೇಕು ಅಂದ್ರೆ ಯಾವ ರೀತಿ ಸೆಲೆಕ್ಷನ್ ಮಾಡ್ಬೇಕು?
ಓರಿ ಒಳ್ಳೆ ಜಾತಿ ಕುಲದಲ್ಲಿ ಹುಟ್ಟಿರ್ಬೇಕು, ಒಳ್ಳೆ ಬ್ಲಡ್ ಲೈನ್ ಆಗಿರ್ಬೇಕು.
ಹಾ ಅಣ್ಣ.
ಈ ಸ್ಕಿನ್ನು ತುಂಬಾ ಚಕ್ಲದ ತರ, ಸ್ಕಿನ್ನು ತುಂಬಾ ಗ್ಲೋ ಆಗಿರ್ಬೇಕು.
ಹಾ ಅಣ್ಣ.
ಕತ್ತಲ್ಲಿ ಇದಿರಬಾರ್ದು, ಈ ತರ ಫುಲ್ಲು ಕತ್ತಲ್ಲಿ ಏನು ಗಂಧೋಲ್ ಇರಬಾರ್ದು. ಉದ್ದಪ್ಪನ್ನ ಚೆನ್ನಾಗಿರ್ಬೇಕು, ಕಾಲು ಕೈ ಶುದ್ಧವಾಗಿರ್ಬೇಕು, ಯಾವುದೇ ಸುಳಿಗಳಿರ್ಬಾರ್ದು.
ಹಾ ಅಣ್ಣ ಈಗ ಒಬ್ಬೊಬ್ರು ಬೀಜ ದೋರಿ ಸಾಕಿರ್ತಾರೆ ಅಣ್ಣ, ಕರುಗಳು ಚೆನ್ನಾಗ್ ಬೀಳೋದಿಲ್ಲ, ಅದ್ ಯಾಕೆ ಅಣ್ಣ, ಏನ್ ಕಾರಣಕ್ಕೆ ಆತರ?
ಈಗ ವಂಶ, ಈಗ ಕೆಲವು ಓರಿಗಳವೆ ರಾಜ್ಯದಲ್ಲಿ ತುಂಬಾ ಹೆಸರಾಂತ ಓರಿಗಳವೆ.
ಹಾ.
ಈ ಬಸ್ತಿ ಓರಿ ಮಕ್ಕಳು ಈ ಒಂದ್ ನಾಲ್ಕು ಜನ ಅವ್ರೆ ಕರ್ನಾಟಕದಲ್ಲಿ. ಬಸ್ತಿ ಓರಿ ಕೂಡ ಮೂರು ರಾಜ್ಯದಲ್ಲಿ ಹೆಸರು ಮಾಡಿತ್ತು, ತಮಿಳ್ನಾಡು, ಮಹಾರಾಷ್ಟ್ರ ಹಾಗೂ ಕರ್ನಾಟಕದಲ್ಲಿ.
ಹಾ.
ಅದರದೇ ಆದಂತ ಅಭಿಮಾನಿಗಳನ್ನ ಸೃಷ್ಟಿ ಮಾಡಿತ್ತು. ಅದ್ರ ಮಗ ಇವನು, ಇವನ್ಗೂ ಅಷ್ಟೇ ಜನ ಅಭಿಮಾನಿಗಳವ್ರೆ. ಒಳ್ಳೆ ತುಂಬಾ ಹೊರಗಡೆಯಿಂದ ಏನ್ ಯುವಕರು ಇವತ್ತು ನಲವತ್ತೈವತ್ತು ಕಿಲೋಮೀಟರ್ ಇಂದ ಕ್ರಾಸಿಂಗ್ ಬಂದು ಕ್ರಾಸಿಂಗ್ ಮಾಡಿಸ್ಕೊಂಡು
ಸುಮಾರು ಜನ ಬರ್ತಾರೆ ಅಣ್ಣ ಕ್ರಾಸಿಂಗ್.
ಬರ್ತಾರೆ ಬರ್ತಾರೆ ಕಣಪ್ಪ. ತುಂಬಾ ದೂರದಿಂದ ಒಂದು ಹಸುಗೆ ಕ್ರಾಸಿಂಗ್ ಮಾಡ್ಸಕ್ಕೆ ಮೂರಿಂದ ನಾಲ್ಕು ಸಾವಿರ ರೂಪಾಯಿ ಟೆಂಪೋ ಬಾಡಿಗೆ ಕೊಟ್ಟು ಇವತ್ತು ಬಂದು ಕೆಲವರು ಇಂಜಿನಿಯರ್ಗಳು ಸಾಕ್ತಾವ್ರೆ ಹಸುಗಳನ್ನ.
ಅಣ್ಣ ಈ ಊರ್
ಒಂದು ಊರಲ್ಲಿ ಒಬ್ರು ಇಂಜಿನಿಯರ್ ಬಂದಿದ್ರು, ಒಂದ್ ಬೆಡ್ರೂಮ್ ಮಾಡ್ಕೊಂಡು ಆ ರೂಮ್ ಅಲ್ಲಿ ಒಂದ್ ರೂಮ್ ನಲ್ಲಿ ಒಂದು ಹಸು ಕರು ಕಟ್ಟಾಕೊಂಡು ಹಸುನ ಸಾಕ್ತಾ ಇದೀನಿ ಅಂತ ಹೇಳ್ತಾ ಇದ್ರು.
ಎಲ್ಲಿ ಅಣ್ಣ?
ತುಂಬಾ ಖುಷಿ ಆಯ್ತದೆ ಇಲ್ಲಿ ನಾಗಮಂಗಲದವರು.
ಅಣ್ಣ ಈಗ ನಿಮ್ಮೂರಲ್ಲಿ ಗುಣಲಕ್ಷಣಗಳು ಏನೇನ್ ಚೆನ್ನಾಗಿವೆ ಎಲ್ಲ ತೋರ್ಸಿ ಅಣ್ಣ, ರೇಖೆಗಳು.
ನೋಡಿ, ಎದೆಭುಜ ಈ ತರ ಇರ್ಬೇಕು, ಗಂಧೋಲ್ ಇರ್ಬಾರ್ದು, ಕತ್ತು ಮೇಯ್ನು, ಸ್ಕಿನ್ನು ತುಂಬಾ ಹಿಂಗ್ ಸಿಲುವಾಗಿರ್ಬೇಕು, ರೇಖೆ
ಹಾ. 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 ಹಾ ಅಣ್ಣ.
ರೇಖೆ ಇರ್ಬೇಕು, ಕಾಲು ಕೈ ಹಿಂಗ್ ನೀಟಾಗಿ ಶುದ್ಧವಾಗಿರ್ಬೇಕು.
ಅಣ್ಣ ಇದು ಹಳ್ಳಿ ಕಾರು ಸೆಲೆಕ್ಷನ್ ಮಾಡ್ಬೇಕಾದ್ರೆ ಯಾವ ರೀತಿ ಏನೇನ್ ಸುಳಿ ಎಲ್ಲ ನೋಡ್ತಾರಲ್ಲ, ಹೆಂಗೆ ಅಣ್ಣ ಅವೆಲ್ಲ?
ಹೌದು, ಇಲ್ಲಿ ಕಾಡ್ ಸುಳಿ ಹುಡುಕ್ತಿವಿ, ಮುಕ್ಕಣ್ ಸುಳಿ, ಮಾಮೂಲಿ ನೊಗ್ಬಡ್ಕ, ಆ ಗುಂಡಿಗೆ ಸುಳಿ ಇಲ್ಲಿ ಬರ್ತದೆ.
ಹಾ. ಹಾ.
ಅಂದ್ರೆ ಯಾವ ಸುಳಿನೂ ಇಲ್ಲ, ಒಟ್ನಲ್ಲಿ ಶುದ್ಧವಾಗದೆ.
ಕಾಡು ಸುಳಿ ಇಲ್ಲಿ ಮಗ. ಆ ಗುಂಡ್ ಅಲ್ಲಿದ್ರೆ ಗುಂಡಿಗೆ ಸುಳಿ.
ಹಾ.
ಎಲ್ಲೇಳು ಆ ಕಡೆ ಸೈಡ್ ಈ ಕಡೆ ಸೈಡ್ ಇದ್ರೆ ಗುಂಡಿಗೆ ಸುಳಿ.
ಆ ಕಡೆ ಸೈಡ್ಗೆ ಅದೇ. ಹಾ.
ಇಲ್ಲಿ ಮ್ಯಾಳೆ ಮೇಲಿದ್ರೆ ಕಾಡು ಸುಳಿ ಅಂತ.
ಹಾ. ಮತ್ತೆ ಇನ್ಯಾ
ಹಿಂದೆಗಡೆ ಬಾಲತ್ತವಿದ್ರೆ ಪರಕ್ ಸುಳಿ ಅಂತ. ಇಲ್ಲಿಂದ ಇಲ್ಲಿಗೆ ಬಂದ್ರೆ ಈನ್ ಸುಳಿ ಅಂತ.
ಹಾ.
ಎಲ್ಲಿ ಇಲ್ಲಿಂದ ಇಲ್ಲಿಗೆ ಒಂಥರ ನವಲ್ ಥರ ಬಂದರೆ.
ಹಾ.
ಈ ಕಣಕಾಲ್ ಮೇಲಿದ್ರೆ ಸಂಕಾಲ್ ಸುಳಿ ಅಂತ. ಎಲ್ಲಿ ಮಡಿಕೆ ತವಿದ್ರೆ ಸಂಕಾಲ್ ಸುಳಿ ಅಂತ, ಸಂಕಾಲ್ ಸುಳಿ ಅಂತ ಅಲ್ಲಿ.
ಇನ್ನು ಈಗ ಕತ್ತಂತ ಇದ್ರೆ ನಗಬಡ್ಕ.
ತಾತ, ಈ ಸುಳಿಗಳು ಯಾವ ಯಾವ ಸುಳಿಗಳು ಇದ್ರೆ ಕಟ್ಬಾರ್ದು ತಾತ ಹೋರಿಗಳ?
ಎಲ್ಲಿ ಸುಳಿ ಯಾವೂ ಇರೋಕ್ಕಿಲ್ಲ ಮಗ.
ಅಲ್ಲ, ಇಲ್ದೆ ಇದ್ರೆ ಕಟ್ಬ ಹಾ.
ತಾಯಿ ಸುಳಿ ಇರಬೇಕು. ತಾಯಿ ಸುಳಿ ಇದು ಮಾಮೂಲಿ. ಇದು ನತ್ತಿಲಿರೋದು ಮಾಮೂಲಿ ಸುಳಿ. ಇದ್ದಂತೆವೆಲ್ಲ ಬೇರೆ ಇದ್ದರೆ ಐಬಾಯ್ತವೆ. ಈಗ ಇದಕ್ಕೆ ಯಾವುದೂ ಇಲ್ಲ, ಬೇರೆ ಮಾಮೂಲಿ ಸುಳಿ ಅವೆ.
ಇವ್ರು ಕಟ್ತಿದ್ರ ಹೋರಿನ?
ಹ್ಮ್ ನಮ್ಮ ಈಗ ನಮ್ ತಂದೆ ಜೊತೆ ನಾವು ಕಟ್ಟಕ್ ಸ್ಟಾರ್ಟ್ ಮಾಡಿದ್ಮೇಲೆ ಇಪ್ಪತ್ತೈದು ರೂಪಾಯಿ, ಅವರೆಲ್ಲ ಎಂಟಾಣಿ ಒಂದ್ ರೂಪಾಯಿ ಕೊಡ್ತಿದ್ದು, ನಾವು ನಾಲ್ಕು ರೂಪಾಯಿ ಕೋಣ, ಇಪ್ಪತ್ತೈದು ರೂಪಾಯಿ ಹೋರಿ.
ಹಾ. ಅಣ್ಣ, ಈಗ ಈ ಹೋರಿಗೆ ಒಳ್ಳೊಳ್ಳೆ ಕರುಗಳು ಬಿದ್ದವ ಅಣ್ಣ.
ಹ್ಮ್ ಒಳ್ಳೊಳ್ಳೆ ಕರುಗಳು ಬಿದ್ದಾವ ಮಗ. ಇವತ್ತು ಎಪ್ಪತ್ತರಿಂದ ಒಂದು ಲಕ್ಷ ರೂಪಾಯಿವರೆಗೆ ಈಗ ಆಲ್ರೆಡಿ ಕರುಗಳನ್ನ ಮಾರ್ತಾ ಇದ್ದಾರೆ.
ಅಣ್ಣ, ಇದ್ರದ್ದು ಯಾವ್ದಾರ ಮಗಣ ಬೀಜದೋರಿಗೆ ಯಾರ ಬಿಟ್ಟಿರೋರು?
ಇವತ್ತು ಚತುರ್ಲಿಂಗನ ದೊಡ್ಡಲ್ಲಿ ಒಂದ್ ಏಳು ತಿಂಗಳು ಕರು ಇದೆ, ಐವತ್ ಸಾವಿರ ರೂಪಾಯಿ ಕೇಳ್ತಾ ಇದಾರೆ, ಇನ್ನ ಕೊಟ್ಟಿಲ್ಲ ಅವನು ಯೋಗೇಶ್ ಅಂತ ಅನ್ಬಿಟ್ಟು.
ಹಾ ಹಾ ಅಣ್ಣ.
ಚತುರ್ಲಿಂಗನ ದೊಡ್ಡಿಗೆ ತುಂಬಾ ಕರುಗಳು ಬಿದ್ದಾವೆ, ಸುಮಾರು ಕರುಗಳು ಒಳ್ಳೊಳ್ಳೆ ರಿಸಲ್ಟ್ ಇರೋದಕ್ಕೆ ಇವತ್ತು ಹುಡುಕೊಂಡು ಮೂರ್ ತಾಲೂಕು ಇಂದನೂ ಹಸ್ಗಳು ಬರ್ತಾ ಇರ್ತವೆ.
ಅಣ್ಣ, ಜಾಸ್ತಿ ಹೆಣ್ಗರುಗಳು ಚೆನ್ನಾಗ್ ಬೀಳ್ತಾವ ಓರ್.
ಹೆಣ್ಗರುಗಳು ಇವತ್ತು ಬಸ್ತಿ ಓರಿಗೆ ಮಗಳಿಗಾಗ್ಬೋದು ಮಕ್ಳಿಗಾಗ್ಬೋದು ಹೆಣ್ಗರುಗಳೇ ತುಂಬಾ ವಿಶೇಷವಾಗಿ ಬೀಳ್ತಾ ಇರ್ತಕ್ಕಂಥದ್ದು.
ಹಾ ಅಣ್ಣ. ಅಣ್ಣ, ಇದು ಇದ್ರ ಅಮ್ಮ ಯಾವ ಊರು ಅಣ್ಣ ಗೊತ್ತಾ ನಿಮ್ಗೆ ಅಣ್ಣ?
ಇದ್ರಮ್ಮ ಬಂದು ರಾಮನಗರದ ಹತ್ರ ದೇವಿ ಸಿದ್ದಳ್ಳಿ ಅನ್ಬಿಟ್ಟು, ದೇವಿ ಸಿದ್ದಳ್ಳಿ ಅಂತ
ಹಾ ಅಣ್ಣ. ನೀವು ಅವ್ರ ತಾವ್ ತಂದಿದ್ದು ಅಣ್ಣ, ಇಲ್ಲ ಬೇರೆ?
ಅವ್ರ ಹತ್ರನೇ ತಂದಿದ್ದು, ಅವ್ರ ಹತ್ರನೇ ತಗೊಂಬಂದಿದ್ದು.
ಮಾಮೂಲಿ ಅಮ್ಮ ಅಮ್ಮ.
ತಂದೊಂದು ವಾರಕ್ಕೆ ತಮಿಳ್ನಾಡಿನವ್ರು ಕೇಳ್ತಾರೆ, ಇಲ್ಲ ಕೊಡಲ್ಲ ಅಂತ ನಮ್ಮ ಭಾಗದಲ್ಲಿ ಒಂದು ಉತ್ತಮವಾದಂತ ಕರುಗಳ ಇಳಿಸ್ಬೇಕು ಅನ್ನೋ ಒಂದು ಇದ್ರ ಇದನ್ನ ಇಟ್ಕೊಂಡು ಇವತ್ತು ಲಕ್ಷಾಂತರ ರೂಪಾಯಿ ಆಂಬುಷಗಳನ್ನ ಕೊಡ್ತಾರೆ, ಓರಿನ ಕೇಳ್ತಾರೆ.
ಹಾ. ಹಾ.
ಆದ್ರೂ ನಾವು ದುಡ್ಡನ್ನ ಇದ್ ಮಾಡಕ್ ಹೋಗಲ್ಲ. ನಮ್ಮ ಭಾಗದಲ್ಲಿ ಒಂದ್ ಒಳ್ಳೆ ಕರುಗಳು ಕೊಡ್ಬೇಕು, ಒಂದ್ ಒಳ್ಳೆ ಬಿತ್ತನೆ ಓರಿ ಇಡ್ಬೇಕು ಅಂತ ಅನ್ಬಿಟ್ಟು ಯಾವ್ದೇ ಕಾರಣಕ್ಕೂ ಮಾರಲ್ಲ. ಉತ್ತಮವಾದಂತ ಕರುಗಳು ಬೀಳ್ತಾವೆ, ಒಳ್ಳೆ ರಿಸಲ್ಟ್ ಅದೇ, ಒಳ್ಳೆ ಮನೆ ಮಗನ್ ತರ ಸಾಕಣೆ.
ಡೈಲಿ ಎಷ್ಟ್ ಬರ್ತವೆ ಅಣ್ಣ ಹಸ್ಗಳು?
ಒಂದ್ ವಾರಕ್ಕೆ ಐದು ಆರು ಬರುತ್ತೆ ಕಣಪ್ಪ.
ಎಲ್ಲ ಏನು ಅಂದ್ರೆ ವೀಟ್ ನಿಂತ್ಕೊಳ್ದೆ ಇರೋ ತರ ಆತರ.
ಹ್ಮ್ ಹೌದೌದು, ತುಂಬಾ ಈಗ ಸೆಮೆನ್ಗಳ ಸಮಸ್ಯೆ ತುಂಬಾನೇ ಆಗದೆ. ಇವತ್ತೇನ್ ಸರ್ಕಾರ ಎಚ್ ಎಫ್ ಆಗ್ಬೋದು, ಹಳ್ಳಿಕಾರ ಆಗ್ಬೋದು, ಪುಂಗ್ನೂರ್ ಆಗ್ಬೋದು, ಎಮ್ಮೆಗಳಾಗ್ಬೋದು, ಸೆಮೆನ್ನಲ್ಲಿ ಫೇಲ್ ಅವ್ರ ಆಗೋರು ಅವ್ರು.
ಹಾ.
ಈಗ ಏನಾಗದೆ ತಿಂಗ್ಳಾನ್ಗಟ್ಲೆ ವರ್ಷಾನ್ಗಟ್ಲೆ ಹಸುಗಳನ್ನ ಫಲ ನಿಲ್ದೇ ಇರೋ ಕಾರಣ ಏನ್ ಮಾಡ್ತಾರೆ, ಈ ಓರಿಗಳು ಕೊಡ್ಸಕ್ಕೆ ಏನ್ಬಿಟ್ಟು ನೂರಾರು ಕಿಲೋಮೀಟರ್ ಇಂದ ಎಮ್ಮೆಗಳನ್ನ, ಹಸುಗಳನ್ನ, ಸೀಮೆ ಓರಿಗಳನ್ನ ಹಾಕೊಂಡು ಹಸುಗಳನ್ನ ಹಾಕ ಬರ್ತಾರೆ ಕ್ರಾಸಿಂಗ್ ಅಂತ ಅನ್ಬಿಟ್ಟೆ.
ಗ ಹಾ ಅಣ್ಣ.
ಹಳ್ಳಿಕಾರ್ ಒಂದೇ ಅಲ್ಲ, ಒಂದು ಎಲ್ಲಾ ತರದ ಬ್ರೀಡು ಇಟ್ಕೊಂಡಿದೀವಿ.
ಎಲ್ಲ
ಒಂದು ಆರು ಓರಿಗಳನ್ನ ಇಟ್ಕೊಂಡಿದೀವಿ.
ಮಾಮೂಲಿ ನ್ಯಾಚುರಲ್ ಆಗಿ ಇರ್ಲಿ.
ಹೌದು ಹೌದು ಹೌದು, ನ್ಯಾಚುರಲ್.
ಅಣ್ಣ, ಮತ್ತೆ ನೀವು ಯಾವ್ಯಾವ ಜಾತ್ರೆಗೆ ಹೊಡಿತೀರಿ ಹಸ್ಗಳ್ನ, ಎತ್ಕೊಳ್ನ?
ನಾವು ಮೆರವಣಿಗೆಗೆ ವಿಶೇಷವಾಗಿ ಬಸ್ ನಂದಿ ಬಸವೇಶ್ವರ ದೇವಸ್ಥಾನಕ್ಕೆ ಹೋಗ್ತೀವಿ, ಮೆರವಣಿಗೆ ಮಾಡ್ತೀವಿ, ಮಾಮೂಲಿ ಅಲ್ಲಿ ಪೂಜೆ ಸಲ್ಲಿಸ್ಕೊಂಡು.
ಹಾ.
ಹಿಂದೆ ಎಲ್ಲ ಕಮಿಟಿಗೆ ಹೋಗ್ತಿದ್ವಿ. ಹಿಂದೆ ಸುಮಾರು ಸಿದ್ಧಗಂಗೆ ಸ್ವಾಮಿಗಳ ತಾವಿಂದನೂ ನಮ್ಮ ತಂದೆ ಬಹುಮಾನವನ್ನ ಪಡೆದವ್ರೆ.
ಹಾ.
ಸುಮಾರು ಬೆನ್ತಟ್ಟಿ ಸಿದ್ಧಗಂಗೆ ಸ್ವಾಮಿಗಳೇ ಎರಡು ಸತಿ ಹಿತ್ತಾಳೆ ಬಿಂದಿಗೆ ಕೊಟ್ಟು ಸುಮಾರು ಮಾಗಡಿಲಿ ಬಹುಮಾನ ತಗೊಂಡಿದೀವಿ, ಐನಗುಡಿಲಿ ತಗೊಂಡಿದೀವಿ.
ಹಾ.
ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಜೀವನ ಬ್ಯುಸಿ ಆದ್ರಿಂದ ಜಾತ್ರೆಗಳನ್ನ ಅಟೆಂಡ್ ಮಾಡೋಕ್ಕಾಗಿಲ್ಲ. ಬಸವಣ್ಣನ ಜಾತ್ರೆಗೆ ಮಾತ್ರ ಮಿಸ್ ಮಾಡಲ್ಲ, ಹೋಗಿ
ಈಗೆಲ್ಲ ಪ್ರೈಸ್ಗೆ ಹೊಡಿಯೋದಿಲ್ವಾ ಅಣ್ಣ?
ಹೋಗ್ತೀವಿ ಕಣಪ್ಪ ಫ್ರೀ ಇದ್ದಾಗ.
ಫ್ರೀ ಇದ್ದ.
ಸ್ವಲ್ಪ ಜೀವನ ಯಾಕೆಂದ್ರೆ ಬ್ಯುಸಿ ಇರೋದ್ರಿಂದ ಶಾಮಿಯಾನ ಇಟ್ಕೊಂಡಿದೀವಿ, ಹಸುಗಳು ಜಾಸ್ತಿ ಇರೋದ್ರಿಂದ ಇಲ್ಲೇ ಇದ್ ಮಾಡ್ಕೊಂಡ್ ಮಾಡ್ತೀವಿ.
ಹಾ ಅಣ್ಣ, ಈಗ ಓರಿ ಸಾಕ್ತಿರ ಲಾಸು ಇಲ್ಲ ಲಾಭ ಏನಾರ ಆಯ್ತಾ ಇದ್ರಲ್ಲಿ, ಹೆಂಗೆ ಏನು ಅಣ್ಣ?
ಓರಿ ಲಾಭ ನಷ್ಟಕ್ಕಿಂತ ಈ ತಳಿ ಉಳಿಬೇಕು. ಈ ದೇಶದ ನಮ್ಮ ದೇಶದ ಏ ಹಳ್ಳಿಕಾರ್ ತಳಿ ಎಂದು ಪ್ರಸಿದ್ಧಿಯಾಗಿರ್ತಕ್ಕಂಥ ಈ ತಳಿನ ಉಳಿಬೇಕು. ಏನ್ ಇವತ್ತು ಯುವಕರೇನವ್ರೆ, ಪ್ರತಿಯೊಬ್ರು ಇವತ್ತು ಯುವಕರೇ ಇವತ್ತು ಏನ್ ಹಳ್ಳಿಕಾರ್ನ ಉಳಿಸುವಂತ ಹೋರಾಟ ನಡೀತಾ ಇರೋದು.
ಹಾ
ವಯಸ್ಸಾದವರು ಇವತ್ತು ಸಣ್ಣ ಪುಟ್ಟ ಮಧ್ಯಮ ಜನದವರೆಲ್ಲ ಬುಟ್ಟೆ ಬಿಟ್ಟವ್ರೆ.
ಹಾ
ಇವತ್ತೇನ್ ಹಳ್ಳಿಕಾರ್ ತಳಿ ಉಳಿಬೇಕು ಅಂದ್ರೆ ಏನ್ ಇವತ್ತು ಇಪ್ಪತ್ ಇಪ್ಪತ್ತೊಂದು ವರ್ಷದ ಮಕ್ಳೇನವ್ರೆ ಅವರು ಇವತ್ತು ಪ್ರತಿಯೊಬ್ರು ಒಂದೊಂದು ಹಸುಕನ್ನ ಕಟ್ಕೊಂಡು ಸಾಕ್ತಾವ್ರೆ. ಈ ಭಾಗದಲ್ಲಿ ಅತಿ ಹೆಚ್ಚು ಕ್ರಾಸಿಂಗ್ ಮಾಡ್ತಾ ಇರೋರೆ ಅವರು. ಲಾಭ ನಷ್ಟ ಅನ್ನೋದ್ಕಿಂತ ಹೆಚ್ಚಾಗೆ ಈ ತಳಿ ಉಳಿಬೇಕು, ಅಭಿವೃದ್ಧಿ ಆಗ್ಬೇಕು. ಈ ತಳಿಯಿಂದ ತುಂಬಾ ಬೆನಿಫಿಟ್ ಅದೆ. ಒಂದು ಲೋಟ ಇವತ್ತು ಹಿಂದೆ ಮಕ್ಕಳಿಗೆ ಉಣ್ಣಾದ್ರೆ ಬಾಯಲ್ಲಿ ಇವತ್ತು ಮೆಡಿಸನ್ ಹಾಕ್ತಾರೆ.
ಅಣ್ಣ ಮೆಡಿಸನ್.
ಹಿಂದೆ ಏನ್ ಮಾಡ್ತಿದ್ರಂದ್ರೆ ನಮ್ಗೆ ಒಂದ್ ಲೋಟ ಗಂಜನ ಮುಕ್ಳು ಸುಸ್ತಿದ್ರು. ಆ ಗಂಜದಲ್ಲಿ ಅಷ್ಟು ಶಕ್ತಿ ಅದೆ. ಇವತ್ತು ಗಂಜಕ್ಕೆ ಬೇಡಿಕೆ ಬರ್ತದೆ ಅಂದ್ರೆ ಇವತ್ತು ನಾಟಿ ಹಸಿನ ಸಗಣಿಗೆ ನೀವು ನೋಡ್ತಾ ಇದ್ದೀರಿ, ಕೆಜಿ ಲೆಕ್ಕದಲ್ಲಿ ಇವತ್ತು ಮಾರಾಟ ಬರುವಂತ ಒಂದು ವಿಶೇಷವಾದ ದಿನ ಅದೇ. ಚಿನ್ನದ ಬೆಲೆ ಆಯ್ತದೆ.
ಅದೇ ಅಣ್ಣ, ಈಗ ಹಳ್ಳಿ ಕಾರು ಸಾಕೋದ್ರಿಂದ ಏನ್ ಪ್ರಯೋಜನ ಅಣ್ಣ? ಹೆಂಗೆ ಯಾಕೆ ಸಾಕ್ತಾರೆ ಹಳ್ಳಿ ಕಾರ್ ಸಾಕ್ಬೇಕು ಅಂತ ನಿಮ್ಮ ಅಭಿಪ್ರಾಯ ಯಾಕೆ ಅಂತ?
ಹಳ್ಳಿಕಾರ್ ಹೇಗ್ ಸಾಕ್ಬೇಕು ಅಂತ ಅಂದ್ರೆ ಇವತ್ತು ಹಳ್ಳಿಕಾರ್ನ ಹಾಲಿನ ಮಹತ್ವ ತುಂಬಾ ಅದ್ಭುತವಾದದ್ದು.
ಹಾ.
ಇವತ್ತೇನ್ ಮಕ್ಕಳುಗಳಿಗೆ ಇವತ್ತು ಏನು ವಿಶೇಷವಾದಂತ ಈ ಮೆಡಿಸನ್ ಯುಗದಲ್ಲಿ ಬೆಳೀತಾ ಇರುವಂತ ಮಕ್ಕಳಿಗೆ ಎಂತ ಕಾಯಿಲೆಗೂ ರಾಮಬಾಣ ನಾಟಿ ಹಸಿನ ಹಾಲು, ನಾಟಿ ಹಸಿನ ಬೆಣ್ಣೆ ಇವತ್ತು ಅದ್ಭುತವಾದಂತ ಅದು ಒಂದು ಸಾಬೀತ್ ಮಾಡದೆ. ನಾಟಿ ಹಸಿನ ಹಾಲಿನಿಂದ, ಬೆಣ್ಣೆಯಿಂದ, ಇವತ್ತು ಅದ್ರ ಸಗಣಿಯಿಂದ ಅದ್ಭುತವಾದಂತ ಒಂದು ಧೂಪ ದೀಪವನ್ನ ಮಾಡೋದ್ರಲ್ಲೂ ಯಶಸ್ವಿ ಆಯ್ತವ್ರೆ. ಇನ್ನ ರೈತರಿಗೆ ಚಿನ್ನದ ಬೆಲೆ ಬಂದೇ ಬರ್ತದೆ.
ಇರಲಿ ಅಣ್ಣ. ಅಣ್ಣ, ಇದು ಓರಿಗ್ ಬಿಡ್ಬೇಕಾದ್ರೆ ಏನ್ ರ್ಯಾಶ್ ಅಣ್ಣ ಏನು ಯಾವಾಗ್ಲೂ?
ಏನಿಲ್ಲಪ್ಪ, ತುಂಬಾ ಮೃದು ಸ್ವಭಾವ. ನನ್ನ ಮಗಳೇ ಹಿಡ್ಕೊಂಡು ತುಂಬಾ ಗೌರವ ಕೊಡ್ತದೆ. ಯಾರೇ ಬಂದ್ರು ಮಾತಾಡಿಸುವಂತ ಗುಣವುಳ್ಳಂತ ಓರಿ ಇದು.
ಹಸ್ಕೊಳ್ ಬಂದಾಗ ಏನ ಏನ್ ರ್ಯಾಶ್ ಇಲ್ವಾ ಅಣ್ಣ?
ಎಂತ ರಾಶಿ ಇಲ್ಲ, ಏನ್ ರಾಶಿ. ನಮ್ಮ ತಂದೆಗೆ ಮೂರು ವರ್ಷದ ಹಿಂದೆ ಒಂದು ಶ್ವಾಸಕೋಶ ಸಮಸ್ಯೆ ಆಯ್ತದೆ.
ಹಸ್ ಹಾ.
ಓರಿಗಳನ್ನೆಲ್ಲ ಮಾರಿರ್ತೀವಿ. ಆ ಓರಿಯ ಜೊತೆ ಅವರ ಬಾಂಧವ್ಯ ಹೆಂಗದೆ ಅಂದ್ರೆ ಇವತ್ತು ಅವ್ರು ಕೊಟ್ಟಿದ್ದಂತ ಡೇಟ್ ನ ಮೀರಿ ಮೂರು ವರ್ಷ ಅವ್ರ ಲೈಫ್ ನ ಇವತ್ತು ಇಪ್ಪತ್ತೈದು ದನ ಸಾಕೊಂಡು ಜೀವನ ಮಾಡ್ತಾವ್ರೆ. ಅದ್ಭುತವಾದಂತ ಒಂದು ಶಕ್ತಿ ಅದೆ. ಈ ಶಕ್ತಿನ ನಾವು ಕಣ್ಣಾರ ಕಂಡಿರ್ತಕ್ಕಂಥದ್ದು.
ನಾಟಿ ಹಸು.
ಇವರೇ ನಮ್ ತಂದೆ ಬಾರಣ, ಇವರೇ ಓರಿ ಮಂಜಣ್ಣ ಅನ್ಬಿಟ್ಟು ಈ ಎಲ್ಲ ಪ್ರೇರೇಪಣೆ ಇವರಿಂದ.
ಇವ್ರೆ ನಿಮ್ಗೆ ಅಣ್ಣ. ಇದ್ರದ್ದು ಯಾವ್ದು ನಿಮ್ಮ ಹತ್ರ ಕರ್ಗಳಿಲ್ವಾ ಅಣ್ಣ?
ಕರುಗಳು ಅದೇ ಫೋಟೋಸ್ ಕೊಡ್ತೀವಿ, ತುಂಬಾ ಚೆನ್ನಾಗಿದೆ.
ಚೆನ್ನಾಗ್ ಬಿದ್ದದ ಆ ಕರ?
ದೇವಸ್ಥಾನಗಳಿಗೆ ಹೋದ್ರೆ ಅದ್ಭುತವಾಗಿ ಏನ್ ಒಂದ್ ಬಸವಣ್ಣ ಏನ್ ಮಾಡ್ತದೆ ಅಷ್ಟು ಕೆಲಸ ಮಾಡೋದು.
ಇದು ಅಣ್ಣ ಓರಿ.
ಹಾ.
ಯಾವ ಓರಿ ಸಾಕಿದ್ರಿ ಅಣ್ಣ?
ಹಳ್ಳಿಕಾರು, ಪುಂಗ್ನೂರು, ಮಲ್ನಾಡ್ ಗಿಡ್ಡ, ಮತ್ತೆ ಶುಂಠಿ ಎಮ್ಮೆ, ನಾಟಿ ಎಮ್ಮೆ, ಎಚ್ ಎ ಪೋರಿ.
ಹಾ. ಇಚ್ಚಪುರ. ಅಣ್ಣ, ಈಗ ಹಸ್ಗಳಿಗೆ ಏನಾರ ನಾಟಿ ಹಸ್ಗಳು ಯಾವ್ದಾರ ಹಸ್ಗಳು ಇರ್ಲಿ, ಏನಾರ ರೋಗಗಳು ಬಂದ್ರೆ ನೀವೇ ಔಷಧಿ ಮೆಡಿಸಿನ್ ಮಾಡ್ತೀರೋ ಇಲ್ಲ ಡಾಕ್ಟರ್ ಕರ್ಸಿ ಏನಾರ ಮೆಡಿಸಿನ್ ಮಾಡಿಸ್ತೀರೋ?
ಈಗ ಸಾಧಾರಣವಾಗಿ ಸೀಮೆ ಹಸುಗಳಿಗೆ ಭಾವ ಆದಾಗ ನಾವೇ ಟ್ರೀಟ್ಮೆಂಟ್ ಮಾಡ್ತೀವಿ. ನಾಟಿ ಹಸುಗಳ ಮೇವು ಬಿಟ್ರೆ ಅವಕ್ಕೆ ನಂದು ಸೆಲೆ ಅಂತ ಆಯ್ತದೆ.
ಹಾ.
ಇವಕ್ಕೆಲ್ಲ ಸಣ್ಣ ಪುಟ್ಟ ಟ್ರೀಟ್ಮೆಂಟ್ಗಳನ್ನ ನಾವೇ ಮಾಡ್ತೀವಿ.
ನೀವೇ ಮಾಡ್ತೀರಿ ಎಲ್ಲ?
ನಾವೇ ಮಾಡ್ತೀವಿ.
ಈಗ ಯಾರಾರ ಬೇರೆ ಹಸ್ಗಳು
ಹೆಚ್ಚಿಗೆ ಮಾ ಇದ್ಬೇಕು ಅಂತ ಅಂದಾಗ, ಮಾಹಿತಿ ಬೇಕು ಅಂದ್ರೆ ಡಾಕ್ಟ್ರು ವೆಟರ್ನರಿ ಇನ್ಸ್ಪೆಕ್ಟರ್ ವೆಂಕಟೇಶ್ ಅಂತ ಅವ್ರೆ, ಅವ್ರು ಕರೆಸ್ತೀವಿ. ಇಲ್ಲಾಂದ್ರೆ ರೂಟ್ ಡಾಕ್ಟರ್ ಬರ್ತಾರೆ ಇಲ್ಲಿ ಹೆಚ್ಚಿನ ಮಾಹಿತಿಗೆ.
ಹಾ.
ಇನ್ನ ಸಣ್ಣ ಪುಟ್ಟ ಟ್ರೀಟ್ಮೆಂಟ್ ನ ಮಾಡ್ಕೋತಾ
ಅಲ್ಲ ಅಣ್ಣ, ಈ ಸೆಲೆ ಪೆಲೆ ಬೇರೆ ಹಸ್ಗಳ್ಗಾರು ನೀವು ಹೋಗಿ ಮಾಡ್ತೀರಾ?
ಮಾಡ್ತೀವಿ. ಈ ಡೆಲಿವರಿಗಳು ಮಾಡಕ್ಕೆ ಹೋಯ್ತೀವಿ. ಯಾರ ರೈತರುಗಳು ಕರೀತಾರೆ ಇಲ್ಲಿ, ಡಾಕ್ಟರ್ಗಳು ಸಿಕ್ಲಿಲ್ಲ ಅಂತಂದಾಗ ಹೋಗಿ ಕರೀತಾರೆ, ಹೋಗಿ ಮಾಡ್ಬೋದು.
ಹಾ. ಅಣ್ಣ, ಈಗ ನೀವು ಯುವಕರುಗಳು ಸಾಕ್ಬೇಕು ಅಂತ ಇರ್ತಾರಲ್ಲ, ಅವ್ರಿಗೆಲ್ಲ ಏನ್ ಹೇಳ್ತೀರಿ ಸಾಕೋದ್ರ ಬಗ್ಗೆ ಹಸ್ಗಳ?
ಏನಿಲ್ಲಪ್ಪ, ತುಂಬಾ ಈಸಿ. ಹಸ್ಗಳ ಕೆಲಸ ಇವತ್ತು ಏನ್ ನಾವು ಒಂದ್ ಮೂವತ್ತು ಹಸ್ಗಳು ಕಟ್ಕೊಂಡಿದೀವಿ, ಮೂರ್ ಗಂಟೆ ಕೆಲಸ ಮಾಡ್ತೀವಿ ಅಷ್ಟೇ.
ಹಾ.
ಅದ್ಭುತವಾಗಿ ಪ್ಲಾನ್ ಅಲ್ಲಿ ಮಾಡ್ಬೇಕು. ಏನ್ ಇವತ್ತು ದನ ಮೇಯ್ಸೋದೊಂದು ದೊಡ್ಡ ದನ ಕಾಯೋನು ಅಂದ್ರೆ ಹಿಂದೆ ತುಂಬಾ ಅಗೌರವ ಇತ್ತು. ಇವತ್ತು ದನ ಕಾಯೋನು ಅಂದ್ರೆ ಚಿನ್ನ ಕಾಯೋನ್ ಇದ್ದಂಗೆ. ಉತ್ತಮವಾದಂತ ತಳಿಗಳನ್ನ ಕಟ್ಟಿ ಒಳ್ಳೆ ಕ್ರಾ ಒಳ್ಳೆ ಜಾತಿ ಕುಲದಲ್ಲಿರುವಂತ ದನ ಕಟ್ಟಿದ್ರೆ, ಇವತ್ತು ಹತ್ತು ಹಸ ಸಾಕಿದ್ರೆ ಮಿನಿಮಮ್ ಏನು ಹೊರಗಡೆ ಸಂಬಳ ಏನ್ ಐವತ್ ಸಾವಿರ ರೂಪಾಯಿ ಒಂದ್ ತಿಂಗಳು ಸಂಬಳದ ಅವರೇಜ್ ಅಲ್ಲಿ ಐದು ಲಕ್ಷ ರೂಪಾಯಿ ಸಂಪಾದನೆ ಮಾಡ್ಬೋದು ಇದರಲ್ಲಿ.
ಇದ್ರಲ್ಲಿ ಅಣ್ಣ.
ಅಂದ್ರೆ ಓರಿಲಲ್ಲ, ನಾಟಿ ಹಸ್ಗಳನ್ನ ಕಟ್ಟಿ ಐದ್ ಹಸ್ಗಳು ಕಟ್ಟಿ ಐದ್ ಹಸಿಗೆ ಒಂದು ಒಳ್ಳೆ ಓರಿ, ಉತ್ತಮವಾದಂತ ಓರಿ ಬಿಡಿಸಿ ಅದ್ರಲ್ಲಿ ಇಳಿಯುವಂತ ಐದು ಕರುಗಳು ಸಾಕೋಣ. ಉತ್ತಮವಾದಂತ ಐದ್ ಕರ, ಅದ್ರಲ್ಲಿ ಬರುವಂತ ಬೆಣ್ಣೆ ಇವತ್ತು ಮಿನಿಮಮ್ ಒಂದ್ ಸಾವಿರ ರೂಪಾಯಿ ಬೆಣ್ಣೆ ನಡೀತಾ ಇದೆ.
ನಾಟಿ ಹಸು.
ನಾಟಿ ಹಸು ಬೆಣ್ಣೆ. ಉತ್ತಮವಾದಂತ ಹಾಲು ನೂರು ರೂಪಾಯಿ ಲೀಟರ್ ಹಾಲು ಕೊಡ್ತಾರೆ ನಾಟಿ ಹಸಿನ ಹಾಲು ಕೊಟ್ರೆ. ಯಾಕೆ ರೈತರು ಹೋಗಿ ಬೆಂಗಳೂರಿಗೆ ಹೋಗಿ ಹತ್ತು ಸಾವಿರ ರೂಪಾಯಿ ಹದಿನೈದು ಸಾವಿರ ರೂಪಾಯಿಗೆ ಸಂಬಳಕ್ಕೆ ಸೇರ್ಕೊಂಡು ಯಾರೋ ಕೈ ಕೆಳಗಡೆ ಮಾಡೋದ್ಕಿಂತ ಉತ್ತಮವಾಗಿ ನಾವೇ ಸ್ವಯಂ ಪ್ರೇರಿತವಾಗಿ ಹತ್ತು ಜನ ಕೆಲಸ ಕೊಡ್ಬೋದಲ್ಲ
ಇಲ್ಲಿ ಅಪ್ಪ ಅಮ್ಮನ್ ಜೊತೆ ಇಟ್ಕೊಂಡು
ಅಲ್ವಾ? ಅಪ್ಪ ಅಮ್ಮನ ಜೊತೆ ಇಟ್ಕೊಂಡು ಮಕ್ಳ ಜೊತೆಲಿ ನಾವು ಹುಟ್ಟಿರೋ ಊರಲ್ಲಿ ರಾಜರಂಗಿರ್ಬೇಕು.
ಹಾ, ಜನ. ಅಣ್ಣ, ಈಗ ತುಂಬಾ ದೂರದಿಂದ ಬಂದ್ರೆ ಚಾರ್ಜ್ ಎಷ್ಟ್ ಮಾಡ್ತೀರಿ?
ಈಗ ಕೆಲವು ರೈತರು ಎಲ್ಲರೂ ದುಡ್ಡು ಇಟ್ಕೊಂಡ್ ಬಂದಿರಲ್ಲ, ಯಾರೋ ಕೆಲವರು ಇಲ್ದೇರು ಇರ್ತಾರೆ, ಇರೋರು ಇರ್ತಾರೆ.
ಹಾ.
ಏನ್ ಅದನ್ನ ಸಂಪಾದನೆ ಮಾಡ್ಬೇಕು ಅನ್ನೋದ್ಕಿಂತ ಒಂದ್ ಸೇವೆ ಮಾಡ್ಬೇಕು ಅಂತ ಇರೋದು. ಯಾವುದೇ ಹಣದ ನಿರೀಕ್ಷೆ ಇಲ್ಲ. ಏನೋ ಅದ್ರ ಖರ್ಚಿಗೆ ವೆಚ್ಚಕ್ಕೆ ಅಂತ ಬಂದಂತವ್ರ ಹತ್ರ ಒಂದ್ ಐನೂರು ರೂಪಾಯಿ ಫೀಸ್ ಮಾಡಿದೀವಿ. ಇದ್ರೆ ಕೊಡ್ಬೋದು, ಇಲ್ಲ ಅಂದ್ರೂ ಸಂತೋಷವಾಗಿ ಬಿಟ್ ಕಳಿಸ್ತೀವಿ.
ಅಣ್ಣ, ನೀವೇನ್ ಹೇಳಕ್ ಇಷ್ಟಪಡ್ತೀರಿ ನಿಮ್ಮ ಊರು ಊರಿ ಬಗ್ಗೆ?
ಈ ನಮ್ಮ ಗ್ರಾಮದಲ್ಲಿ ಭೈರವ ಅನ್ನೋ ಈ ಓರಿ ಸುತ್ತ ಹೆಚ್ಚು ಕಮ್ಮಿ ಮೂರ್ನಾಲ್ಕು ತಾಲೂಕುಗಳಲ್ಲಿ ಉತ್ತಮವಾದಂತ ಹೆಸರು ಮಾಡಿದೆ.
ಹಾ.
ನಾವ್ ಈ ಓರಿ ಇತಿಹಾಸನ ತೆಗೆಯೋದಾದ್ರೆ ಈ ನಮ್ಮ ಓರಿ ಮಂಜಣ್ಣ ಅಂತ ನಮ್ಮ ಮಾವನೇ ಆಗ್ಬೇಕು. ಹೆಚ್ಚು ಕಮ್ಮಿ ಅವರ ಅಪ್ಪನ ತಲೆಮಾರಿಂದ, ಅಂದ್ರೆ ಇದು ಮೂರನೇ ತಲೆಮಾರಲ್ಲಿ ಈ ಓರಿನ ಸಾಕೊಳ್ತಾ ಬಂದಿರೋದು. ಒಂದು ದಿನ ಕೂಡ ಈ ಮನೆ ಹತ್ರ ಓರಿ ಇಲ್ಲ ಅಂತ ಬಂದಂತವ್ರು ಯಾರು ವಾಪಸ್ ಹೋಗಿಲ್ಲ. ಹೆಚ್ಚು ಕಮ್ಮಿ ತುರುವೇಕೆರೆ, ತಿಪಟೂರು, ಈ ಕಡೆ ಮದ್ದೂರು, ಚನ್ನಪಟ್ಟಣ ಇಂದ ಟೆಂಪೋಗಳಲ್ಲಿ, ವೆಹಿಕಲ್ಗಳಲ್ಲಿ ಹಸುಗಳನ್ನ ತಂದು ಇಲ್ಲಿ ಬ್ರೀಡ್ ಮಾಡಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ. ಇದನ್ನ ಮಾಡ್ಬೇಕು ಅನ್ನೋ ಮೂಲ ಉದ್ದೇಶ ಏನಾಯ್ತು ಅಂತ ಅಂದ್ರೆ, ಈ ಕೆಲವು ಹಳ್ಳಿಗಳಲ್ಲಿ ಹಸುಗಳ ತಳಿ ಈ ಏನು ಡೈರಿ ಫಾರ್ಮ್ಗಳಿಂದ ಅಥವಾ ಸರ್ಕಾರದಿಂದ ಕೊಡುವಂತ ಸಮೇನ್ಗಳು ಫೇಲ್ ಆಯ್ತಾ ಬಂತು. ಅಂತ ಸಂದರ್ಭದಲ್ಲಿ ಎಲ್ಲಾ ತಳಿಗಳನ್ನು ಕಟ್ಟಬೇಕು. ಮೊದ್ಲಿಗೆ ಬರೀ ಹಳ್ಳಿಕಾರ್ನ ಫೋಕಸ್ ಮಾಡ್ತಾ ಬಂದಿದ್ರು ಅವರು. ಮೊದ್ಲಿಂದನೂ ಹಳ್ಳಿಕಾರ್ ಹಸುನ ಅಥವಾ ಹಳ್ಳಿಕಾರ್ ಓರಿನ ಏನು ಸಾಕ್ತಾ ಬಂದಿದ್ರು. ಯಾವಾಗ ಸಮೇನ್ಗಳು ಫೇಲ್ ಆಗಕ್ ಶುರು ಆಯ್ತು, ಎಲ್ಲಾ ತಳಿನೂ ಇದೆ ಈಗ. ಎಚ್ ಎಫ್ ಹಸುದು ಓರಿ ಇದೆ, ಹಳ್ಳಿಕಾರ್ ಓರಿ ಇದೆ, ಮಲ್ನಾಡ್ ಗಿಡ್ಡ ಇದೆ. ಈಗೆಲ್ಲ ಪಾಪ್ಯುಲರು ಈ ಕಡೆ ಮಲ್ನಾಡ್ ಗಿಡ್ಡ. ಮೊದಲೆಲ್ಲ ನಮ್ಮ ಭಾಗದಲ್ಲಿ ಮಲ್ನಾಡ್ ಗಿಡ್ಡಗಳನ್ನ ಸಾಕೋರೇ ಇರ್ಲಿಲ್ಲ.
ನಮ್ಮದು
ಇವಾಗ ಎಲ್ಲ ಮಲ್ನಾಡ್ ಗಿಡ್ಡ ತಂದೋದು ನಮ್ಮ ಮನೆಗೆ ಹಾಲಾಗ್ಲಿ, ಅದ್ರಲ್ಲಿ ಔಷಧಿ ಗುಣಗಳಿದೆ ಅಂತೇಳಿ ಜನಗಳು ಮಲ್ನಾಡ್ ಗಿಡ್ಡ, ಪುಂಗನೂರು ಓರಿನೂ ಕೂಡ ನಾವಿಲ್ಲಿ ಸಾಕ್ತಾ ಇದೀವಿ. ಜೊತೆಗೆ ಶುಂಠಿ ಎಮ್ಮೆ, ಅದ್ರ ಜೊತೆಗೆ ನಾಟಿ ಎಮ್ಮೆನೂ ಓರಿಗಳು ಇಲ್ಲಿ ಸಿಗ್ತದೆ. ಆಮೇಲೆ ಈ ಒಂದ್ ಕೆಲ್ಸನ ಏನ್ ನಮ್ಮ ಮಾವ ಅವ್ರು ಮಾಡ್ಕೊಂಡ್ ಬಂದಿರೋದು ದುಡ್ಡುಗೋಸ್ಕರ ಯಾವತ್ತೂ ಮಾಡಿಲ್ಲ. ನಮ್ ಭಾಗದಲ್ಲಿ ಹಳ್ಳಿಕಾರ್ ಉಳಿಬೇಕು. ಇವತ್ತಿನ ಜನರೇಷನ್ಗೆ ಹಾಲು ಎಷ್ಟು ಮಹತ್ವ ಆಗಿದೆ ಅಂತ ಅಂದ್ರೆ, ಯಾವ್ದೋ ಒಂದ್ ನಾಟಿ ಹಸಿ ಬೆಣ್ಣೆ ಬೇಕು, ಒಂದ್ ಮೆಡಿಸಿನ್ಗೋಸ್ಕರ ಬೇಕು ಅಂತ ಅಂದ್ರೆ ಅದಕ್ಕೆ ನಾವು ಹುಡುಕ್ಬೇಕಾಗಿದೆ. ಸಾವಿರಾರು ರೂಪಾಯಿ ಕೊಟ್ರು ಬೆಣ್ಣೆ ಸಿಗ್ತಾ ಇಲ್ಲ. ಈ ಒಂದು ವಾತಾವರಣದಲ್ಲಿ ನಮ್ಮ ಏನು ನಮ್ಮ ಭಾಗದ ಜನಗಳಿಗೆ ಒಂದು ಒಳ್ಳೆ ರೀತಿಯಾದಂತ ಬ್ರೀಡ್ ಸಿಗ್ಬೇಕು ಅನ್ನುವಂತ ಕಾರಣಕ್ಕೆ ಓರಿಗಳನ್ನ ಸಾಕೊಳ್ತಾ ಬಂದಿದ್ದಾರೆ. ಇದು ಯಾವುದೇ ರೀತಿ ಕಮರ್ಷಿಯಲ್ ಆಗಿ ಮಾಡುವಂತದ್ದಲ್ಲ. ಈಗ ನೀವು ಇಲ್ಲೆಲ್ಲ ನೋಡ್ತಾ ಇದ್ರಿ, ಹುಲ್ಲು ಸೊಪ್ಪು, ಅದಕ್ಕೆ ಕೊಡುವಂತ ತಿಂಡಿ, ಅದಕ್ಕೆ ಕೊಡುವಂತ ಹಾಲು, ಬೆಣ್ಣೆ, ಮತ್ತೆ ಏನ್ ಕಾಳು ಕಡ್ಡಿ ಕೊಡ್ತೀವಲ್ಲ ಆ ಖರ್ಚಿಗಾಗಲ್ಲ.
ಹಾ
ಈಗ ಯಾರೋ ಒಬ್ಬ ಬಂದು ಒಂದ್ ಐನೂರು ರೂಪಾಯಿ ಕೊಟ್ಬಿಡ್ತು ಅಂದ್ರೆ ಏನ್ ಸಾಕಾಯ್ತದೆ? ವಾರಕ್ಕೆ ಒಂದೋ ಎರಡೋ ಮೂರೋ ಅಥವಾ ಒಂದ್ ಐದ್ ಹಸು ಬಂದ್ಬಿಡ್ತು ಅಂತ ಅಂದ್ರೆ ಅದ್ರ ಹುಲ್ಲಕ್ ಸಾಕಾಗಲ್ಲ. ಏನೋ ಮನೆ ಬಾಗ್ಲಲ್ಲಿ ತಪ್ಪೆ ಹಾಕೊಂಡಿರ್ಲಿ, ನಮ್ ತಂದೆ ಆಶಯ. ಈಗ ಇವ್ರಿಗೆ ಅದ್ರ ಆಸಕ್ತಿಗಿಂತ ಅವ್ರ ತಂದೆ ಆಸೆ ಏನಿದೆ ಅದನ್ನ ಉಳಿಸ್ಕೋಬೇಕು ಅನ್ನೋ ಕಾರಣಕ್ಕೆ ಸುಮಾರು ವರ್ಷಗಳಿಂದ ನಮ್ಮ ಭಾಗದಲ್ಲಿ ಒಳ್ಳೆ ಓರಿನ ಸಾಕೊಂಡು ಬಂದಿದ್ದಾರೆ. ಇಡೀ ನಮ್ಮ ಪಂಚಾಯತಿನಲ್ಲಿ ಹೇಳ್ಬೇಕು ಅಂತ ಅಂದ್ರೆ ಇದೇ ಇರುವಂತ ಒಂದು ಓರಿ. ಆಮೇಲೆ ನಮ್ಮ ಭಾಗಕ್ಕೆ ತುಂಬಾ ಹೆಸರಾಗಿರುವಂತ ಓರಿ, ತುಂಬಾ ಒಳ್ಳೆ ಕರುಗಳು ಬೀಳ್ತಾ ಇದೆ.
ನಿಜ.
ಹೆಣ್ಗರುಗಳಾಗ್ಲಿ ಗಂಡು ಕರುಗಳಾಗ್ಲಿ ಬಂದವರು ಬಂದು ಕರು ಫೋಟೋಗಳನ್ನ ತಂದು ನಮ್ಗೆ ತೋರ್ಸ್ ಹೋಗ್ತಿದ್ದಾರೆ. ತುಂಬಾ ಖುಷಿಯಾಗಿ ಇಂಥ ಉತ್ತಮವಾದಂತ ನಮ್ಗೆ ಕರು ಬೀಳೋದಕ್ಕೆ ಅವಕಾಶ ಮಾಡಿರೋದಕ್ಕೆ ನಿಮ್ಗೆ ನಾವು ತುಂಬಾನೇನೆ ಅಭಾರಿ ಆಗಿರ್ತೀವಿ ಅಂತ ಹೇಳಿ ಬಂದು ಹೋಗ್ತಾ ಇದ್ದಾರೆ.
ಈಗ ನಿಮ್ಮ ಅಪ್ಪರು ಹಳ್ಳಿ ಕಾರ್ ಸಾಕೋರೆ, ಅದ್ರ ಬಗ್ಗೆ ಏನ್ ಅಭಿಪ್ರಾಯ ಹೇಳಿ?
ಆ ತುಂಬಾ ಚೆನ್ನಾಗ್ ಇದ್ದು ಹಳ್ಳಿಕಾರ್ ಸಾಕೋದ್ಕಿಂತ ಒಂದ್ ಹಸುನ ಮನೇಲಿ ಇಟ್ಕೊಳ್ಳೋದು ತುಂಬಾ ಒಳ್ಳೇದು ಅಂತ ಅನ್ಕೊಂತೀನಿ. ಅಂದ್ರೆ ನಾನು ಕಾಲೇಜ್ಗೆ ಹೋಗುವಾಗ ಬರುವಾಗ ಪ್ರತಿ ಸಲಾನು ಪ್ರತಿ ದಿನಾನು ಅದು ನಾನು ಹೋಗೋ ತನಕನೂ ತಿರುಗ್ ನೋಡ್ತಿರುತ್ತೆ. ತುಂಬಾ ಫ್ರೆಂಡ್ಲಿ ಆಗಿದೆ ಇದು ಹೋರಿ. ಮತ್ತೆ ನಾವು ಸಾಕಿರೋ ಅಷ್ಟು ಹೋರಿಲೂನು ಇದೇ ತುಂಬಾ ನನ್ಗೆ ಹಚ್ಕೊಂಡಿದ್ದು. ಏನು ಆಯದೇ ಆಗ್ಲಿ ಏನು ಮಾಡಲ್ಲ, ತುಂಬಾ ಫ್ರೆಂಡ್ಲಿ ಆಗಿದೆ.
ನಿಮ್ಗೆ ಯಾಕೆ ಹಳ್ಳಿ ಕಾರ್ ಮೇಲೆ ಇಷ್ಟೊಂದ್ ಪ್ರೀತಿ?
ಅಂದ್ರೆ ಚಿಕ್ಕ ವಯಸ್ಸಿಂದನೂ ಇದ್ರ ಜೊತೆನೆ ಬೆಳ್ದಿರೋದು, ಇದ್ರ ಜೊತೆನೆ ಆಟ ಆಡ್ಕೊಂಡು ಸುಮ್ನೆ ಬೇಜಾರಾದಾಗ ಇದ್ರ ಜೊತೆನೆ ಸಮಯನೂ ಕೂಡ ಕಳ್ದಿದೀನಿ. ಹಂಗೆ ತುಂಬಾ ಇಷ್ಟ.
ನಿಮ್ಮ ಅಪ್ಪ ರೈತರೆಲ್ಲ ಏನ್ ಹೇಳಕ್ ಬರ್ತೀರಿ ನಿಮ್ಮ ಅಪ್ಪನ ಬಗ್ಗೆ?
ರೈತರು ರೈತರಾದ್ರೇನು, ನನಗ್ ತುಂಬಾ ಹೆಮ್ಮೆ ಅಪ್ಪ ನಮ್ಮ ಅಪ್ಪನ್ ಬಗ್ಗೆ ರೈತರಾಗಿರೋದಕ್ಕೆ. ಅದು ಈ ತರ ಒಂದ್ ಒಳ್ಳೆ ಫಾರ್ಮ್ ಮಾಡ್ಕೊಂಡು ಹೋರಿಗಳನ್ನೆಲ್ಲ ಸಾಕೊಂಡು ನನ್ಗಂತೂ ತುಂಬಾ ಖುಷಿ. ನನ್ ಫ್ರೆಂಡ್ಸ್ ಹತ್ರನೂ ನಾನು ಹಿಂಗೆ ಹೇಳಿದ್ರೆ ಅವರು ತುಂಬಾ ಖುಷಿ ಪಡ್ತಾರೆ. ನನ್ ಫ್ರೆಂಡ್ಸ್ ಎಲ್ಲರೂ ನಮ್ ಫಾರ್ಮ್ ನ ವಿಸಿಟ್ ಮಾಡಿ ತುಂಬಾ ಅಂದ್ರೆ ಅವರುನು for the first time Bangaloreans ಇಲ್ಲೆಲ್ಲ ಬಂದು ನೋಡ್ಕೊಂಡು ಇಷ್ಟ ಪಡ್ತಾರೆ ನಮ್ ಫಾರ್ಮ್.
ಮತ್ತೆ ಅಣ್ಣ, ಯಾರ ಹಸ್ಗಳು ಬೇಕು ಅಂದ್ರೆ ಏನಾರ ತಕ್ಕೊಡ್ತೀರಾ?
ಕೊಡ್ಸೋಣ ಕೊಡ್ಸೋಣ ಕೊಡ್ಸೋಣ.
ಹಾ? ನಿಮ್ ಕಾಂಟ್ಯಾಕ್ಟ್ ನಂಬರ್ ಹೇಳ್ಬಿಡಿ ಅಣ್ಣ.
ನಮ್ಮ contact number double nine four five four triple eight nine four.
ಹಾ. ಯಾರ ಬಂದ್ರೆ ಕೊಡಿಸ್ತೀರಾ ಅಣ್ಣ?
ಕೊಡ್ಸೋಣ ಬನ್ನಿ.
ಏನ್ ಬೀಜದೋರಿ ಯಾವ್ದಾರು ಎಲ್ಲ ಕೊಡಿಸ್ತೀರಾ ಕೊಡಿಸ್ತೀರಾ ಅಣ್ಣ?
ಯಾವ್ದು ಬೇಕಾದ್ರೂ ಕೊಡ್ಸೋಣ.
ಈಗ ಅಣ್ಣ, ನಿಮ್ ಮನೆಗೆ ಬರ್ಬೇಕು ಕ್ರಾಸಿಂಗ್ ಮಾಡಿಸ್ಕೊಳಕ್ಕೆ ಅಂದ್ರೆ ಎಲ್ಲೆಲ್ಲಿಂದ, ಎಕಡೆ ಸೈಡಿಂದ ಹತ್ರ ಬಂದ ಆಯ್ತದೆ ಅಣ್ಣ, ಯಾವ ಯಾವ ಊರಿಂದ?
ಇದು ನೀಡಸಾಲೆ ಎಲ್ಲಿಗೆ ಹತ್ರ ಅಂತಂದ್ರೆ ಚನ್ನಪಟ್ಟಣ ಇಪ್ಪತ್ತು ಕಿಲೋಮೀಟರ್ ಇಲ್ಲಿಗೆ, ಮದ್ದೂರು ಇಪ್ಪತ್ತು ಕಿಲೋಮೀಟರ್, ಕುಣಿಗಲ್ಲು ಇಪ್ಪತ್ತಾರು ಕಿಲೋಮೀಟರ್, ಕೊಂಟಿವನ್ ಮಾಸ್ಟಳ್ಳಿ ಅಮೃತೂರು ಕೂಡ ಹತ್ತನ್ನೆರಡು ಕಿಲೋಮೀಟರ್.
ಹಾ ಅಣ್ಣ. ಹಾ.
ಇದು ಕೇಂದ್ರ ಬಿಂದು.
ಹಾ.
ಈ ಏನ್ ಮೂರು ತಾಲೂಕಿಗೂ ಸೆಂಟರ್ ಪ್ಲೇಸ್ ಇದು. ಇದು ಮೈಸೂರು ತುಮಕೂರು ಹೈವೇನಲ್ಲಿ ಇರ್ತಕ್ಕಂಥ ನೀಡಸಾಲೆ ಗ್ರಾಮ ಪಂಚಾಯತಿ. ಗ್ರಾಮ ಪಂಚಾಯತಿಲಿ ಇಲ್ಲಿ ಕಂಬದ ನರಸಿಂಹಸ್ವಾಮಿ ಆರ್ಚ್ ಒಳಗಡೆ ಬಂದ್ರೆ ಲಾಸ್ಟ್ ಮನೆ ಓರಿ ಮಂಜಣ್ಣ ಅಂತ ಅಂದ್ರೆ ಯಾರು ಬೇಕಾದ್ರೂ ಹೇಳ್ತಾರೆ.
ಹೋರಿ ಮಂಜಣ್ಣ ಅಂತ ಕೇಳಿದ್ರೆ ಅವರೇ ತೋರಿಸ್ತಾರ ಅಣ್ಣ ಮನೆ?
ಓರಿ ಮಂಜಣ್ಣ ಅಂತಾನೆ ಫೇಮಸ್. ಹೌದೌದೌದು.